S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಹದಗೆಟ್ಟಿರುವ ತಾಲೂಕು ಆಡಳಿತ ಸರಿಪಡಿಸಲು ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಪ್ರತಿಯೊಂದು ವರದಿ ನೀಡಲು ವಿಫಲವಾಗಿರುವ ಶ್ರೀನಿವಾಸರಿಗೆ ಹೇಳಿ ಧಿಕ್ಕಾರ. ಬಡ ರೈತ ಕೂಲಿ ಕಾರ್ಮಿಕರನ್ನು ಹಿಂಸೆ ಮಾಡುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಮತ್ತು ಮಲಗಿರುವ ಸರ್ವೆ ಇಲಾಖೆಗೆ ಹೇಳಿ ಧಿಕ್ಕಾರ. ತಾಲೂಕು ಆಡಳಿತವನ್ನು ಭೂಗಳ್ಳರಿಗೆ ಮಾರಾಟ ಮಾಡುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಭೂಗಳ್ಳರಿಗೆ ಕೊಡುವ ಮರ್ಯಾದೆಯನ್ನು ರೈತರಿಗೆ ಕೊಡದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಗ್ರಾಮೀಣ ಪ್ರದೇಶ ರೈತರನ್ನು ಸಂಪೂರ್ಣವಾಗಿ ಮಲಗಿಸಿದ ತಾಲೂಕು ಆಡಳಿತಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಏತಕ್ಕಾಗಿ ಹೋರಾಟ? ಮತ್ತು ಮಲಗಿರುವ ಸರ್ವೆ ಇಲಾಖೆಗೆ ಹೇಳಿ ಧಿಕ್ಕಾರ. ಪ್ರತಿಯೊಂದಕ್ಕೂ ವರದಿ ಕೇಳುವ ವಿಶೇಷ ಭೂಸ್ವಾಧೀನ ಅಧಿಕಾರಿಗೆ ಹೇಳಿ ಧಿಕ್ಕಾರ. ಗಡಿ ಭಾಗದ ರೈತರನ್ನು ಮಾತ್ರ ವರದಿ ಕೇಳುವ ವಿಶೇಷ ಭೂಸ್ವಾಧೀನ ಅಧಿಕಾರಿಗೆ ಹೇಳಿ ಧಿಕ್ಕಾರ. ಅದಕ್ಕೆ ಸಮರ್ಪಕ ಉತ್ತರ ಕೊಡಲು ವಿಫಲವಾದ ತಾಲೂಕು ಆಡಳಿತಕ್ಕೆ ಹೇಳಿ ಧಿಕ್ಕಾರ. ರೈತರ ಪರಿಹಾರಕ್ಕೆ ಮೀನಾಮೇಷ ಎಣಿಸುತ್ತ ತಾಲೂಕು ಆಡಳಿತಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಬೆಂಗಳೂರು ಮೂಲದ ಯಾರಾದ್ರೂ ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಬಂದ್ಬಿಟ್ರೆ ಕೆರೆ, ರಾಜಕಾಲುವೆ, ಗುಂಡುತೋಪು, ಗೋಮಾಳಕ್ಕೆ ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ದಾಖಲೆಗಳನ್ನು ರೆಡಿ ಮಾಡಿ ನಿಯತ್ತಾಗಿ ಅವ್ರ ಮನೆ ಬಾಗಿಲಿಗೆ ಹೋಗಿ ಅವ್ರು ಕೊಡುವಂತಹ ಈ ದೇವರ ಪ್ರಸಾದ ತಗೊಂಡ್ಬಂದು ಶ್ರೀಮಂತಿಕೆ ಜೀವನ ಮಾಡ್ತಾರಂತ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳಿಗೆ ಮಾನವ ಮರ್ಯಾದೆ ಏನೂ ಇಲ್ಲ ತರ. ನಾವು ಕೇಳ್ತಾ ಇದೀವಿ, ಸ್ವಾಮಿ ನಮ್ಗೆ ದಾಖಲೆ ಕೊಡಿ. ಇನ್ನು ಆ ದಾಖಲೆ ವಿಭಾಗ ನೋಡ್ಬಿಟ್ರೆ ಅದು ದಾಖಲೆ ವಿಭಾಗ ಆಗಿಲ್ಲ, ದನಗಳ ವಿಭಾಗ ಆಗ್ಬಿಟ್ಟೈತೆ, ಹರಾಜು ಹಾಕ್ಬಿಡ್ತಾ ಇದಾರೆ. ಏನೋ ಪ್ರತಿಶತದ ಹೆಚ್ಚಿನ ಕೋಟಿ ರೂಪಾಯಿ ಬಾಳೋ ಜಮೀನ್ ಏನಿದೆಯಾ ಅದನ್ನೆಲ್ಲ ಹರಾಜು ಹಾಕ್ಬಿಡ್ತಾ ಇದ್ದಾರೆ. ಆದ್ರೆ ಬಡವರು ಸ್ವಾಮಿ ನಾವು ಪಾಣಿ ಮಾಡ್ಕೋಬೇಕು, ಅದೇನು ಈ ಖಾತೆ ಕೊಡಿ ಆ ಖಾತೆ ಕೊಡಿ ಅಂತೇಳಿ ಅರ್ಜಿ ಹಾಕಿ ವರ್ಷ ಆದ್ರೂ ಆ ಅರ್ಜಿನೇ ನಾಪತ್ತೆ ಆಗ್ತದೆ. ಕೇಳಿದ್ರೆ ಇವತ್ತು ಬಾ ನಾಳೆ ಬಾ, ಇವತ್ತು ಬಾ ನಾಳೆ ಬಾ, ಏನೋ ಒಂಥರ ದೆವ್ವ ಹಿಡ್ದಾಕಟ್ಟ ಆಡ್ತಾರೆ. ಅದ್ರ ಜೊತೆಗೆ ಇನ್ನೂ ಈ ತಾಲೂಕಿನಾದ್ಯಂತ ಒತ್ತುವರಿ ಆಗಿರುವಂತಹ ಬಂಡಿದಾರಿಗಳು ಮತ್ತೆ ಕಾಲುದಾರಿಗಳು ಅವನ್ನೆಲ್ಲ ತೆರವುಗೊಳಿಸ ಅಂತ ಹೇಳಿದ್ರೆ ಯಾವುದೇ ರೀತಿಯ ಜನಸಾಮಾನ್ಯರ ಕೆಲಸ ಆಗ್ತಾ ಇಲ್ಲ. ನಾವು ಎರಡು ದಿನ ಮುಂಚೆನೆ ಕೊಟ್ಟಿದ್ದೀವಿ. ನಾವು ನಮ್ಮ ಹಕ್ಕುಗಳಿಗಾಗಿ, ನಮ್ಮ ಬೇಡಿಕೆಗಳಿಗಾಗಿ ನಾವು ಇವತ್ತು ಹೋರಾಟ ಮಾಡ್ತೀವಿ, ನಿಷಿದ್ಧ ಬಾಟ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮೇತ ಅಂತೇಳಿ ಎರಡು ದಿನ ಮುಂಚಿತ ಕೊಡ್ತೀವಿ. ತಹಸೀಲ್ದಾರ್ ಇರಬೇಕು, ಇಲ್ಲಿ ಹದಗೆಟ್ಟಿರೋ ತಾಲೂಕು ಆಡಳಿತವನ್ನು ಸರಿಪಡಿಸಬೇಕು ಅಂತೇಳಿ ನಾವು ಮನವಿ ಮಾಡಿದ್ವಿ. ಎರಡು ತಿಂಗಳ ಮುಂಚೆನೆ ಇಲ್ಲಿ ಕೇಸ್ ವರ್ಕರ್ ಒಬ್ರು ಎಸ್ ಶ್ರೀನಿವಾಸ್ ಅಂತಿದ್ದಾರೆ, ಅಣ್ಣ ಆಗೋಯ್ತಣ್ಣ, ನಾವೆಲ್ಲ ಆಗಿದ್ದು ಸಾಹೇಬ್ರ ಗಮನಕ್ಕೆ ತರೋದು, ನಿಮ್ ಸೈನ್ ಹಾಕೋದು, ಆ ದಲಿತರಿಗೆ ನ್ಯಾಯ ಸಿಕ್ಕೋಯ್ತು ಅಂತೇಳಿ. ಸಿಕ್ಕಿದ್ದು ಇಲ್ಲ, ಅವ್ರು ಸತ್ತಿದ್ದು ಇಲ್ಲ. ಆ ಮಟ್ಟಕ್ಕೆ ಅವ್ರು ನಡ್ಕೋತ ಒಬ್ಬೇ ಒಬ್ಬನ ಕೈಯಲ್ಲಿ ಹತ್ತು ಇಲಾಖೆ ಕೊಟ್ಟಿದ್ದ.
ಆ ಹತ್ತು ಇಲಾಖೆನ ಅವನೊಬ್ಬನೇ ಆಟ ಆಡಿಸ್ತಾ ಇದ್ದಾನೆ. ಅಲ್ಲ, ಇನ್ನೂ ಪದವೀಧರಿದ್ದಾರೆ, ಕೆಲಸ ಇದ್ದಾರೆ, ಖಾಸಗಿಯಲ್ಲಿ ಆ ಕಾಂಟ್ರಾಕ್ಟ್ ಬೇಸಿಕಲ್ಲಿ ತಗೊಳ್ಳಿ, ಅವ್ರಿಗೆ ಇದು ಏನು ತರಬೇತಿ ಕೊಟ್ಟು ಜನಸಾಮಾನ್ಯ ಕೆಲಸ ಮಾಡ್ತೀರಿ. ಇವತ್ತು ನಾವು ಹೋರಾಟ ಮಾಡ್ತೀವಿ ಅಂತ ಗೊತ್ತು, ಅವ್ನು ರಜೆ ಹಾಕೊಂಡಿದ್ದಾನೆ. ತಹಸೀಲ್ದಾರ್ ನಾವು ಆಧಾರ್ ಸೀಡಿಂಗ್ ಮಾಡ್ಬೇಕಂತೇಳಿ ಯಾವ ಆಧಾರ್ ಸೀಡಿಂಗ್ ಮಾಡ್ತಾರೋ, ಯಾರು ನೆತ್ತಾಕೊಂಡು ಹೋಗ್ಬೇಕಂತ ಗೊತ್ತಾಗ್ತಾ ಇಲ್ಲ. ತಹಸೀಲ್ದಾರ್ ಅವ್ರು ಬರ್ಬೇಕು, ಇಲ್ಲಿ ಸಮಸ್ಯೆಯನ್ನು ಬಗೆಹರಿಸಬೇಕು. ಆ ಏತ್ರಹಳ್ಳಿ ಗ್ರಾಮ ಸರ್ವೆ ನಂಬರ್ ಮೂವತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ ವರದಿ ನೀಡಬೇಕು. ಮತ್ತೆ ಈ ನಂಗ್ಲಿ ಆ ಟೋಲ್ ಹತ್ರ ಅಂತ ಒತ್ತುವರಿ ಆಗ ಚಿಲುಪಲ್ಲಿದ ಆ ರಸ್ತೆಯನ್ನು ಒತ್ತುವರಿ ತೆರವುಗೊಳಿಸಬೇಕು. ಅದರಂತೆ ಸರ್ಕಾರಿ ಆಸ್ತಿಗಳನ್ನು ಭೂ ಕಬಳಿಕೆ ಮಾಡ್ತಾರಿರುವ ರಿಯಲ್ ಎಸ್ಟೇಟ್ ಉದ್ಯಮಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲೆ ಒತ್ತುವರಿ ತೆರವುಗೊಳಿಸಲು ವಿಶೇಷ ತಂಡ ರಚನೆ ಮಾಡಬೇಕು. ಇನ್ನೇನು ಮೂವತ್ತು ನಿಮಿಷದಲ್ಲಿ ಅವ್ರು ಬರಿಲ್ಲ ಅಂದ್ರೆ ವಿಷದ ಬಾಟಲ್ ಸಮೇತ ನಾವು ಸಾಯ್ತಿರೋ ಯಾರು ಸಾಯ್ತಿರೋ ಅಂತನೋ ಇದಕ್ಕೆ ನೇರ ಹೊಣೆ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳೇ ನೇರ ಕಾರಣ ಅಂತ ಎಚ್ಚರಿಕೆ ನೀಡ್ತಾರೆ.